ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದರ ಬೆಳೆ ವಿಮೆ ಅರ್ಜಿ ಹೇಗೆ ಹಾಕಬೇಕು, ಅದೇ ರೀತಿ ಯಾವೆಲ್ಲ ಮೂರು ದಾಖಲೆಗಳಿಲ್ಲದೇ ಇದ್ದರೆ ಅರ್ಜಿ reject ಆಗುತ್ತೆ ಅಂಥೇಳಿ ನಾವು ಈ ವಿಡಿಯೋದ ಮೂಲಕ ತಿಳ್ಕೊತಾ ಹೋಗೋಣ. ಹಾಗಾಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅದಕ್ಕೂ ಮುಂಚೆ ನಾವು ಈ ಬೆಳೆ ವಿಮೆ ಯೋಜನೆ ಅಂದರೆ ಏನು ಅಂಥೇಳಿ ತಿಳ್ಕೊತಾ ಹೋಗೋಣ. ಈ ಬೆಳೆ ವಿಮೆ ಯೋಜನೆ ಅಂದರೆ ಇದೊಂದು ಕರ್ನಾಟಕ ಸರ್ಕಾರದಿಂದ ರೈತರಿಗೆ ನೀಡಲಾಗುವಂತಹ ಬೆಳೆ ಪರಿಹಾರ ಯೋಜನೆಯಾಗಿದೆ. ಯಾವಾಗಲಾದರೂ ಬೆಳೆ ನಷ್ಟವಾದಾಗ ಅಥವಾ ಮಾರುಕಟ್ಟೆಯಲ್ಲಿ ನಿಮಗೆ ಬೆಲೆ ಕುಸಿತ ಉಂಟಾದಾಗ ರೈತರಿಗೆ ಹಣ ಸಹಾಯ ಸಿಗುವಂತಹ ಒಂದು ಯೋಜನೆ ಇದಾಗಿದೆ. ಈ ಯೋಜನೆಯ ಲಾಭ ಪಡೆಯಲು ನೀವೇನಾದರೂ ಅರ್ಜಿ ಹಾಕಬೇಕು ಅಂತ ಏನಾದರೂ ಅನ್ಕೋತಾ ಇದ್ದರೆ ಇದಕ್ಕೆ ನಿಮಗೆ ಮುಖ್ಯವಾಗಿ ಮೂರು ದಾಖಲೆಗಳು ಬೇಕಾಗುತ್ತೆ. ಅವುಗಳು ಯಾವ್ದ್ಯಾವುದು ಅಂಥೇಳಿ ನಾವು ನೋಡೋದಾದರೆ ಪಹಣಿ ಅಥವಾ ಆರ್ ಟಿ ಸಿ ಬೇಕಾಗತ್ತೆ. ಇದು ಯಾಕೆ ಬೇಕು ಅಂತ ಹೇಳಿದ್ರೆ ನಿಮ್ಮ ಜಮೀನಿನಲ್ಲಿ ಯಾವ ಬೆಳೆ ಬೆಳೆದಿದೆ ಅಂಥೇಳಿ ಮಾಹಿತಿಗೋಸ್ಕರ, ಹಾಗೆ ಯಾವ ಸರ್ವೆ ನಂಬರ್ನಲ್ಲಿ ಜಮೀನಿದೆ ಅಂಥೇಳಿ ಇದರಲ್ಲಿ ಇರುತ್ತೆ, ಇದಿರಬೇಕಾಗತ್ತೆ. ಹಾಗಾಗಿ ಈ ಪಹಣಿ ಅಥವಾ ಆರ್ ಟಿ ಸಿಯನ್ನು ನೀವು ಮುಖ್ಯವಾಗಿ ತಗೊಂಡು ಹೋಗಬೇಕಾಗತ್ತೆ. ಅದೇ ರೀತಿ ನೀವು ಅರ್ಜಿ ಹಾಕುವಾಗ ಸೆಕೆಂಡ್ ಒನ್ನು ಆಧಾರ್ ಕಾರ್ಡನ್ನು ನೀವು ಇಟ್ಕೊಂಡು ಹೋಗಬೇಕಾಗತ್ತೆ. ಯಾಕಂದರೆ ಈ ಆಧಾರ್ ಕಾರ್ಡು ರೈತರ ಗುರುತಿಗಾಗಿ ಹಾಗೆ ಒ ಟಿ ಪಿಯನ್ನು ದೃಢೀಕರಣಕ್ಕಾಗಿ ಬೇಕಾಗತ್ತೆ ನಿಮಗೆ. ಹಾಗಾಗಿ ನೀವು ಹೋಗ್ತಾ ಆಧಾರ್ ಕಾರ್ಡನ್ನು ಇಟ್ಕೊಂಡು ಹೋಗಬೇಕಾಗತ್ತೆ. ಅದೇ ರೀತಿ ಅರ್ಜಿಯನ್ನು ಹಾಕುವಾಗ ನೀವು ಬ್ಯಾಂಕ್ ಪಾಸ್ಬುಕ್ ಅಥವಾ ಖಾತೆಯ ವಿವರವನ್ನು ನೀವು ನೀಡಬೇಕಾಗತ್ತೆ. ಬ್ಯಾಂಕ್ ಪಾಸ್ಬುಕ್ಕನ್ನು ನೀವು ತಗೊಂಡು ಹೋಗಬೇಕಾಗತ್ತೆ. ಈ ಬ್ಯಾಂಕ್ ಪಾಸ್ಬುಕ್ಕು ಅಥವಾ ಖಾತೆ ವಿವರ ಯಾಕೆ ಬೇಕಾಗತ್ತೆ ಅಂಥೇಳಿ ಆದರೆ ಹಣ ನೇರವಾಗಿ ನಿಮ್ಮ ಖಾತೆಗೆ ಜಮೆ ಆಗಲು ಇದು ಬೇಕಾಗತ್ತೆ. ಅದೇ ರೀತಿ ನಿಮಗೆ I F C code ಕೂಡ ನಿಮಗೆ ಇರಬೇಕಾಗತ್ತೆ. ಇದಿಷ್ಟು ಮೂರು ಮುಖ್ಯ ದಾಖಲಾತಿಗಳು ಬೇಕೇ ಬೇಕಾಗತ್ತೆ. ಇದಿಲ್ಲ ಅಂದರೆ ನಿಮಗೆ reject ಆಗುವಂತಹ ಚಾನ್ಸಸ್ ಇರುತ್ತೆ, ನಿಮ್ಮ ಅರ್ಜಿ reject ಆಗುತ್ತೆ. ಹಾಗಾಗಿ ನೀವು ಸೈಬರಿಗೆ ಹೋಗುವಾಗ ಅಥವಾ ಅರ್ಜಿಯನ್ನು ಹಾಕಲು ಹೋಗಲು ಹೋಗುವಾಗ ನೀವು ಈ ಮೂರು ಮುಖ್ಯ ದಾಖಲೆಗಳನ್ನು ನೀವು ತಗೊಂಡು ಹೋದರೆ ಒಳ್ಳೆಯದಾಗುತ್ತೆ. ಅದೇ ರೀತಿ ಈ ಅರ್ಜಿಗಳನ್ನು ಎಲ್ಲೆಲ್ಲಿ ಹಾಕ್ತಾರೆ ಅಂಥೇಳಿ ನಾವು ನೋಡೋದಾದರೆ ಮುಖ್ಯವಾಗಿ ನಿಮಗೆ ಸೈಬರಲ್ಲಿ ಈಗ ಈ ಅರ್ಜಿಗಳನ್ನು ಹಾಕ್ಕೊಡ್ತಾ ಇದ್ದಾರೆ. ನೀವು ಸೈಬರ್ಗೆ ಈ ಮೂರು ಮುಖ್ಯ ದಾಖಲೆಗಳನ್ನು ನೀವು ತಗೊಂಡು ಹೋದರೆ ನಿಮ್ಮ ಪಹಣಿಯನ್ನು ಸ್ಕ್ಯಾನ್ ಮಾಡಿ ಆಧಾರ್ ಡೀಟೇಲ್ನ ಮತ್ತು ಒ ಟಿ ಪಿ ಮೂಲಕ ದೃಢೀಕರಣ ಮಾಡಿ ನೆಕ್ಸ್ಟು ಬ್ಯಾಂಕ್ ಖಾತೆಗೆ ಅಪ್ಲೋಡ್ ಮಾಡಿ ನಿಮ್ಮ ಬೆಳೆಯನ್ನು ಆಯ್ಕೆ ಮಾಡಿ ಸಬ್ಮಿಟ್ ಮಾಡಿಕೊಡ್ತಾರೆ. ಅದೇ ರೀತಿ ನೀವು ಅಫಿಷಿಯಲ್ ಕೂಡ ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ನೀವು ಈ ಅರ್ಜಿಯನ್ನು ಹಾಕ್ಬೋದಾಗಿರತ್ತೆ. ಆ ಅಫಿಷಿಯಲ್ ವೆಬ್ಸೈಟ್ ಯಾವುದಂದರೆ ರೈತ ಮಿತ್ರ ಅಂಥೇಳಿ ಕರ್ನಾಟಕ ಗೌರ್ಮೆಂಟ್ ಇನ್ ಅಂತ ಇದೆ. ಆ ಅಧಿಕೃತ ವೆಬ್ಸೈಟಲ್ಲಿ ಕೂಡ ನೀವು ಹಾಕ್ಬೋದಾಗಿರುತ್ತೆ ರೈತರ ಮಿತ್ರ. ಇದು ಅಲ್ಲದೆ ನೀವು ಇನ್ನಿತರ ರೈತ ಸಂಪರ್ಕ ಕೇಂದ್ರಕ್ಕೆ ಕೂಡ ಹೋಗಿ ನೀವು ನೇರವಾಗಿ ಅರ್ಜಿಯನ್ನು ಕೂಡ ನೀವು ಹಾಕ್ಬೋದಾಗಿರತ್ತೆ. ಇದಿಷ್ಟು ಇವತ್ತಿನ ಈ ಬೆಳೆ ವಿಮೆ ಯೋಜನೆಯ ವಿಡಿಯೋ ಆಗಿತ್ತು. ನೀವು ಕೊಡುವಂತಹ ಎಲ್ಲ ಮಾಹಿತಿಗಳು ಕೂಡ ಇಲ್ಲಿ ನಿಖರವಾಗಿರಬೇಕು. ನೀವು ಇದನ್ನ ಗಮನಿಸಬೇಕಾಗತ್ತೆ. ನೀವು ಅರ್ಜಿಯನ್ನು ಕೊಡುವಾಗ, ದಾಖಲೆಗಳನ್ನು ನೀಡುವಾಗ ನೀವು ಕೊಡುವಂತಹ ಎಲ್ಲ ಮಾಹಿತಿಗಳು ಕೂಡ ನಿಖರವಾಗಿರಬೇಕಾಗಿರುತ್ತೆ. ಅದೇ ರೀತಿ ರೈತನ ಹೆಸರು ಕೂಡ ಎಲ್ಲ ದಾಖಲೆಗಳಲ್ಲಿ ಒಂದೇ ರೀತಿ ಇರಬೇಕಾಗಿರುತ್ತೆ. ಪಹಣಿ ಮತ್ತು ಪಹಣಿ ಏನಿರುತ್ತಲ್ಲ ಅದು ಇತ್ತೀಚಿನ ವರ್ಷದ್ದಾಗಿರ ಆಗಿರಬೇಕಾಗಿರುತ್ತೆ. ಹಾಗೆ ಮೊಬೈಲ್ ಕೂಡ ನಿಮ್ಮ ಬಳಿ ಇರಬೇಕಾಗತ್ತೆ, ಯಾಕಂದರೆ ಒ ಟಿ ಪಿ ಬೇಕಾಗತ್ತೆ. ಹಾಗಾಗಿ ನೀವು ಮೊಬೈಲ್ ಕೂಡ ತಗೊಂಡು ಹೋಗಬೇಕಾಗಿರತ್ತೆ. ಈ ಪಹಣಿ, ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಇದಿಷ್ಟು ಮುಖ್ಯ ದಾಖಲೆಗಳನ್ನು ನೀವು ತಗೊಂಡೋದ್ರೆ ಸೈಬರ್ ಸೆಂಟರ್ನಲ್ಲಿಯೇ ನಿಮಗೆ ಅರ್ಜಿಯನ್ನು ಹಾಕ್ಕೊಡ್ತಾರೆ. ಈ ಮಾಹಿತಿಗಳು ನಿಮಗೆ ಯೂಸ್ ಆಯ್ತು ಅಂತೇಳಿ ತಿಳ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.